Our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತೊಂದು ಲಾಗ್ ಏನಪ್ಪ ಅಂತ ಅಂದರೆ, ಪುಟಾಣಿ ಇನ್ನೂ ಅಂಗನವಾಡಿಗೆ ಹೋಗ್ತಾ ಇಲ್ಲ. ಸೊ ಅಂಗನವಾಡಿಲಿ ಹಾಲಿನ ಪೌಡ್ರು ಕೊಟ್ಟಿದ್ದರು. ಅದರಲ್ಲೇ ಇವತ್ತು ಒಂದು ಸಿಂಪಲಾಗಿ ಗುಲಾಬ್ ಜಾಮೂನ್ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಸೊ ನಾನು ಫಸ್ಟ್ ಟೈಮು ಟ್ರೈ ಮಾಡೋಣ ಅಂತ ಗುಲಾಬ್ ಜಾಮೂನ್ನ ಟ್ರೈ ಮಾಡ್ತಾಯಿದ್ದೀನಿ. ಅದು ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ನೋಡೋಣ. ಯಾಕಂದರೆ ಹಾಲಿನ ಪುಡಿ ಕೊಟ್ಟಿರ್ತಾರೆ, ನಮ್ಮ ಮನೇಲಿ ಹಸು ಇರೋದ್ರಿಂದ ಅವಳಿಗೆ ಹಾಲಿನ ಪುಡಿ ಯೂಸ್ ಆಗ್ತಾಯಿಲ್ಲ. ಸೊ ಈ ಥರ ಆದರೂ ಯೂಸ್ ಮಾಡ್ಕೊಂಡು ಮನೆ ಮಂದಿ ಎಲ್ಲ ತಿನ್ನೋಣ, ಅವಳು ಕೂಡ ತಿಂತಾಳೆ, ಜೊತೆಗೆ ಯೂಸ್ ಮಾಡಿಕೊಂಡು ಮಾಡೋಣ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತನ್ನು ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಹಾಕೋ ವೀಡಿಯೋ ಎಲ್ಲ ಫಸ್ಟು ನೀವೇ ನೋಡ್ಬೋದು. ಸೊ ಈಗ ಕ್ವಾಂಟಿಟಿ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತೀನಿ, ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ. ನೆಕ್ಸ್ಟ್ ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಟೈಮು ಜಾಸ್ತಿ ಇದೆ ಅವಳಿಗೆ ಕೊಟ್ಟಿರೋದು. ಇನ್ನು ಮೂರು ವರ್ಷ ತುಂಬ ತನಕ ಅಂಗನವಾಡಿಗೆ ಹೋಗಂಗಿಲ್ಲ, ಆಮೇಲೆ ಅಂಗನವಾಡಿಲೇ ಕರ್ಕೊಂಡೋಗಿ ಅಲ್ಲೇ ಫುಡ್ ಕೊಡ್ತಾರಂತೆ. ಅಲ್ಲಿ ತನಕ ಮನೆಗೆ ಫುಡ್ಡು ಕೊಟ್ಟು ಕಳಿಸ್ತಿದ್ದಾರೆ. ಇನ್ನೊಂದು ಸತಿ ಏನೇನು ಫುಡ್ ಕೊಟ್ಟಿದ್ರು ಅಂತ ಕೂಡ ಅದನ್ನು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನಗೂ ಕೂಡ ಫುಡ್ನ ಕೊಡ್ತಿದ್ದಾರೆ ಈಗ ಪ್ರೆಗ್ನೆಂಟ್ ಇರೋದ್ರಿಂದ. ನನಗೆ ಲಾಸ್ಟ್ ಟೈಮ್ ಕೊಟ್ಟಾಗ ನಾನು ಇರಲಿಲ್ಲ, ಊರಿಗೆ ಹೋಗಿದ್ದೆ ಅಮ್ಮನ ಮನೆಗೆ. ಅದು ಅತ್ತೆ ಈಸ್ಕೊಬಂದಿದ್ರು, ಬಟ್ ಅದೇನೇನು ಕೊಟ್ಟಿದ್ರು ಅಂತ ನಾನು ನೋಡಿರಲಿಲ್ಲ. ಸೊ ಈ ಟೈಮ್ ಪ್ರೆಗ್ನೆಂಟ್ ಇರೋರಿಗೆ ಅಂಗನವಾಡಿಯಿಂದ ಏನೇನು ಕೊಡ್ತಾರೆ ಅಂತ ನಾನು ಈ ಟೈಮ್ ಇಲ್ಲೇ ಇದ್ದರೆ ಈಸ್ಕೊಬಂದರೆ ಅದನ್ನು ವೀಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ಬೇಗ ಬೇಗ. ಈಗ ಚಳಿ ಚಳಿ ಬೇರೆ ಇದೆ, ಬಿಸಿ ಬಿಸಿ ಸಿಹಿ ಸಿಹಿ ಖಾರ ಖಾರ ಏನಾರ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಒಂದ್ಸತಿ ಟ್ರೈ ಮಾಡೋಣ, ಹೇಗೆ ಬರುತ್ತೆ ಅಂತ ನೋಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದೂವರೆ ಕಪ್ಪು ಸಕ್ಕರೆನ ನಾನು ಇಲ್ಲಿ ಅಳತೆ ಪ್ರಮಾಣದಲ್ಲಿ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಒಂದು ಸ್ವಲ್ಪ ಅಳತೆ ಹೆಚ್ಚು ಕಮ್ಮಿ ಆದರೂ ಅಷ್ಟು ಟೇಸ್ಟು ಬರಲ್ಲ, ತುಂಬ ಸಿಹಿ ಆದರೂ ಚೆನ್ನಾಗಿರಲ್ಲ, ತುಂಬ ಸಕ್ಕರೆ ಕಮ್ಮಿ ಆದರೂ ಕೂಡ ಚೆನ್ನಾಗಿರಲ್ಲ. ಅದಕ್ಕೆ ನೀಟಾಗಿ ಒಂದು ಕಪ್ಪು ನಾನು ತೋರಿಸಿದ್ನಲ್ಲ, ಅದರಲ್ಲಿ ಒಂದೂವರೆ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಮೂರು ಕಪ್ಪು ನಾನು ನೀರು ತೊಗೊಂಡಿದ್ದೀನಿ. ಯಾಕಂತ ಅಂದರೆ ಮೆಸರ್ಮೆಂಟ್ is ತುಂಬಾ ಮುಖ್ಯ. ಯಾಕಂದರೆ ಕ್ಲೀನಾಗಿ ಮೆಸರ್ಮೆಂಟ್ ಮಾಡಿ ಹಾಕಿದ್ರೆ ತುಂಬ ಟೇಸ್ಟು ಕೂಡ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ ಹೇಗೆ ಬರುತ್ತೆ. ಹಾಲಿನ ಪೌಡ್ರಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಟೇಸ್ಟ್ ಹೇಗೆ ಬರುತ್ತೆ ಅಂತ ತಿಂದು ನೋಡಿ, ಯಾರ ಕೈಲಾದರೂ ತಿನ್ನಿಸಿ ನೋಡ್ತೀನಿ ಹೇಗೆ ಬಂತು ಅಂತ. ಸೊ ಇದನ್ನು ಕ್ಲೀನಾಗೆಲ್ಲ ಗ್ಯಾಸ್ ಮೇಲೆ ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ಇದೇನು ತುಂಬ ಅಂಟಂಟು ಬರೋ ಪಾಕ ಆಗೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಅಂಟು ಬಂದರೆ ಒಂದು ತರ್ಟಿ ಪರ್ಸೆಂಟ್ ಸಾಕು. ಮನೇಲಿ ಕೇಸರಿ ಇತ್ತು, ಈಗ ನಾನು ಸೆವೆನ್ ಮಂತ್ಸ್ ಪ್ರೆಗ್ನೆಂಟ್ ಅಲ್ವಾ, ಅದನ್ನು ಹಾಕೋಣ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಕೇಸರಿನೂ ಕೂಡ ಹಾಕ್ದೆ. ಆಮೇಲೆ ಸ್ವಲ್ಪ ನಾನು ಮನೇಲಿ ಏಲಕ್ಕಿ ಎಲ್ಲ ನಾವು ಪುಡಿ ಮಾಡಿ ಇಟ್ಕೋತೀವಿ, ಏಲಕ್ಕಿನೂ ಪುಡಿನೂ ಹಾಕಿ ಸೈಡಲ್ಲಿ ಅದನ್ನು ನಿಧಾನಕ್ಕೆ ಬಾಯ್ಲ್ ಆಗಲಿ ಅಂತ ಬಿಟ್ಟೆ. ಈ ಕಡೆ ಅದೇ ಕಪ್ಪಲ್ಲಿ ನಾವು ಸಕ್ಕರೆ ತೊಗೊಂಡಿದ್ರಲ್ಲ, ಅದೇ ಕಪ್ಪಲ್ಲಿ ಪ್ರಮಾಣದಲ್ಲಿ ಒಂದೂವರೆ ಕಪ್ಪು ಮಿಲ್ಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಯಾಕಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅಷ್ಟು ಸಾಫ್ಟಾಗಿ ಕಲ್ಸೋಕ್ಕಾಗಲ್ಲ, ಕ್ಲೀನಾಗಿ ಬರಲ್ಲ ಅಂತ. ಸೊ ಅದೆಲ್ಲ ಹಾಕೊಂಡ್ಮೇಲೆ ಎರಡು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ, ಅಡುಗೆ ಸೋಡಾ. ಮತ್ತು ಕ್ಲೀನಾಗಿ ಸಾಫ್ಟಾಗಿ ತುಂಬ ಪ್ರೆಷರ್ ಕೊಟ್ಟು ಚಪಾತಿ ಥರ ಅಕ್ಕಿ ರೊಟ್ಟಿಗೆಲ್ಲ ಕಲಿಸ್ತೀವಲ್ಲ, ಆ ಪ್ರೆಷರಲ್ಲಿ ಕಲಿಸೋ ಅವಶ್ಯಕತೆ ಇಲ್ಲ. ನೀಟಾಗಿ ಸ್ವಲ್ಪ ಸ್ವಲ್ಪ ನಿಧಾನ ಕಲಿಸ್ಕೋಬೇಕು. ಈಗ ಬೇಕಿಂಗ್ ಸೋಡಾ ಹಾಕ್ಕೊಂಡೆ, ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ತುಪ್ಪ ತುಪ್ಪ ಹಾಕ್ಕೊಂಡು, ನಾವು ಮನೇಲೇ ಕಾಯಿಸಿರೋದು ತುಪ್ಪ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಆ ತುಪ್ಪನ ಹಾಕ್ಕೊಂಡು ಕ್ಲೀನಾಗಿ ಸಾಫ್ಟಾಗಿ ಕಲಿಸ್ಕೋತಾ ಇದ್ದೀನಿ. ಹಾಲಲ್ಲಿ, ನೀರಲ್ಲೂ ಕಲಿಸ್ಬೋದು, ಹಾಲಲ್ಲೂ ಕಲಿಸ್ಬೋದು. ಹಾಲಲ್ಲಿ ಕಲಿಸಿದ್ರೆ ಸ್ವಲ್ಪ ಟೇಸ್ಟು ತುಂಬ ಎಕ್ಸ್ಟ್ರಾ ಫ್ಲೇವರು, ಎಕ್ಸ್ಟ್ರಾ ಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಸಾಫ್ಟಾಗಿರುತ್ತೆ ಅಂದ್ಬಿಟ್ಟು ಹಾಲಲ್ಲಿ ಕಲಿಸ್ತಾ ಇದ್ದೀನಿ. ಈ ಕಡೆ ಪಾಕನೂ ಕೂಡ ರೆಡಿ ಆಯಿತು. ಇನ್ನೊಂದು ಫೈವ್ ಮಿನಿಟ್ಸ್ ಆದರೆ ಪಾಕನೂ ಫಿನಿಶ್ ಆಯಿತು. ನೋಡಿ, ಈ ಥರ ಬಂತು ಪಾಕ. ಇನ್ನೊಂದು ಫೈವ್ ಮಿನಿಟ್ಸ್ ಬಿಡೋಣ ಅಂತ ಬಿಟ್ಟಿದ್ದೀನಿ. ಸೊ ಕಲಸಿ ಎಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಈ ಥರ ಕಲಸಿದ್ದೀನಿ. ಇದನ್ನು ಇನ್ನೂ ಸ್ವಲ್ಪ ಸಾಫ್ಟಾಗಿ ನೀಟಾಗಿ ನಾನು ಕಲಿಸ್ತೀನಿ. ಯಾಕಂತಂದರೆ ಕಲಸ ಅದನ್ನು ಕರೆಕ್ಟಾಗಿರಬೇಕು, ಇಲ್ಲ ಅಂತ ಅಂದರೆ ಸಣ್ಣ ಸಣ್ಣಾಗಿ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ ಉಂಡೆ. ಸೊ ಅದಕ್ಕೆ ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಪ್ರೆಷರಾಗಿ ಕಲಿಸಿದ್ರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಅದಕ್ಕೆ ಸಿಮ್ ಸಿಂಪಲ್ಲಾಗಿ ಸಾಫ್ಟ್ ಸಾಫ್ಟಾಗಿ ಕಲಸಿ ಇದೊಂದು ಫೈವ್ ಟೆನ್ ಮಿನಿಟ್ಸ್ ಎತ್ತಿಟ್ಬಿಡೋಣ. ನಾನು ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಕೊಬಿಡ್ತೀನಿ. ಆಗ ಅದು ಅಷ್ಟರೊಳಗೆ ನೆನೆಯುತ್ತೆ ಅಲ್ವಾ ಕ್ಲೀನಾಗಿ. ಸೊ ಎಷ್ಟು ಸಣ್ಣಕ್ಕೆ ಬೇಕು ಅಂದರೆ ಸಣ್ಣಕ್ಕೆ, ದಪ್ಪಕ್ಕೆ ಬೇಕು ಅಂದರೆ ದಪ್ಪಕ್ಕೆ. ನಾನು ಹಾಲಲ್ಲಿ ಕಾಯಿಸಿರೋದು ಅದು ಸ್ಕಿಪ್ ಆಗಿತ್ತಲ್ಲ, ಹಾಲಲ್ಲಿ ಕಲಿಸ್ದೆ ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ಹಾಲು ತೋರಿಸ್ತಿದ್ದೆ. ನೋಡಿ, ಫೈನಲಿ ಈ ಥರ ಕಲಿಸ್ಕೊಂಡೆ. ಇದನ್ನು ನಾನು ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸು ನೆನೆಯಕ್ಕೆ ಬಿಟ್ಬಿಡ್ತೀನಿ. ಯಾಕಂದರೆ ಕ್ಲೀನಾಗಿ ನೆಂದಷ್ಟು ಯಾವುದೇ ಆದರೂ ಅಷ್ಟೇ, ಚಪಾತಿ ಇಷ್ಟೇ ಆಗಿರ್ಬೋದು, ಯಾವುದೇ ಅಷ್ಟೇ ಆಗಿರ್ಬೋದು, ಕ್ಲೀನಾಗಿ ನೆಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಆಯಿಲು ಕೂಡ ನಾನು ಆಲ್ರೆಡಿ ಸಣ್ಣ ಉರಿಲಿ ಕಾಯಕ್ಕಿಟ್ಬಿಟ್ಟಿದ್ದೀನಿ. ಯಾಕಂತ ಅಂದರೆ ಬೇಗ ಕಾಯಕ್ಕಿಟ್ಟರೆ ಹೊಗೆ ಎಲ್ಲ ಬಂದ್ಬಿಡುತ್ತೆ. ಅಷ್ಟು ಬೇಗ ಹಾಕಿದ ತಕ್ಷಣ ಕರ್ ಕಪ್ ಕಪ್ಪಾಗ್ಬಿಡುತ್ತೆ. ಸೊ ಅದಕ್ಕೆ ಗುಲಾಬ್ ಜಾಮೂನು ಸಣ್ಣ ಉರಿಲಿ ಸಣ್ಣಕ್ಕೆ ಕಾಯಲಿ ಅಂದ್ಬಿಟ್ಟು ನಾನು ಈ ಕಡೆ ಅದ್ರ ಪಡಾಗ ಅದು ಇಟ್ಬಿಟ್ಟು ಇದ್ರ ಪಡಾಗೆ ಇದು ಉಟ್ಕೋತೀನಿ. ನಿಮಗೆ ಎಷ್ಟು ಸಣ್ಣಕ್ಕೆ ಬೇಕು ಅಂದರೆ ಸಣ್ಣಕ್ಕೆ, ದಪ್ಪಕ್ಕೆ ಬೇಕು ಅಂದರೆ ದಪ್ಪಕ್ಕೆ ಕಟ್ಕೊಳ್ಳಿ. ನಾನು ಮೀಡಿಯಮ್ ಗಾತ್ರದಲ್ಲಿ ಕಟ್ಟಿದ್ದೆ. ಅರೌಂಡ್ ಒಂದು ಟ್ವೆಂಟಿ ಫಿ ಟ್ವೆಂಟಿ ಏಯ್ಟೀನ್ ಪೀಸಸ್ ಆಗಿತ್ತು ಅಷ್ಟೇ ನನಗೆ ಮಾಡಿರೋದ್ರಲ್ಲಿ. ಇನ್ನೂ ಸಣ್ಣ ಕಟ್ಟಿದರೆ ಮೇ ಬಿ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಬೇಡ, ಸ್ವಲ್ಪ ಮೂರು ಮೂರು ತಿನ್ನೋದು, ಎರಡು ಎರಡೇ ತಿನ್ನೋದು, ಒಂದೊಂದೇ ತಿನ್ನೋಣ ಅಂದ್ಬಿಟ್ಟು ಜಸ್ಟ್ ನಾನು ಸ್ವಲ್ಪ ಸ್ವಲ್ಪ ಸಣ್ಣ ಮೀಡಿಯಮ್ಗೆ ನಾನು ನೋಡಿ ಕ ಕಟ್ಕೊಂಡೆ. ಈ ಥರ ಬಂತು. ನಾನು ಸಣ್ಣ ಉರಿಲೇ ಬೇಯಿಸ್ಕೊತೀನಿ, ಯಾಕಂದರೆ ದೊಡ್ಡ ಉರಿಲಿ ಬೇಯಿಸೋಕ್ಕೋದ್ರೆ ಮೇಲೆ ಬೇಗ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಹಿಟ್ಟು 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 ಹಾಗೆ ಇರುತ್ತೆ. ಸೊ ಅದಕ್ಕೆ ನಾನು ಸಣ್ಣ ಉರಿಲೇ ಫೈವ್ ಟೆನ್ ಮಿನಿಟ್ಸ್ ಕ್ಲೀನಾಗಿ ಬೇಯಿಸ್ಕೊತೀನಿ. ಯಾಕಂತಂದರೆ ದಪ್ಪುರಿಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬೇಗ ಬೆಂದ್ಬಿಡುತ್ತೆ, ಚೆನ್ನಾಗಿ ಒಳಗೆ ಇದಾಗಿರಲ್ಲ. ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡು ಡೈರೆಕ್ಟಾಗಿ ಪಾಕ ತೆಗೆದಿಟ್ಕೊಂಡಿದ್ವಲ್ಲ ಅಲ್ಲಿಗೆ ಹಾಕೋಣ. ಸೊ ಫುಲ್ಲು ಎಕ್ಸೈಟ್ಮೆಂಟು. ನನ್ನ ಮಗಳು ಬೇರೆ ಏನು ಮಾಡ್ತಿದ್ಯಾ ಮಮ್ಮಿ, ಏನು ಮಾಡ್ತಿದ್ಯಾ ಮಮ್ಮಿ ಅಂತ ಅವಳು ಬೇರೆ ನನಗೆ ಹೆವಿ ಟಾರ್ಚರ್ ಕೊಡ್ತಿದ್ಲು. ಸೊ ನೋಡೋಣ ಹೇಗೆ ಬರುತ್ತೆ ಏನು. ಈ ಥರ ಮಾಡಿಕೊಂಡು ಕೊಟ್ಟರದನ್ನ ಅಂಗನವಾಡಿಯಿಂದ, ಸರ್ಕಾರದಿಂದ ಏನಾರ ಬರ್ತಿದೆ, ಯಾವುದೇ ಸರ್ಕಾರ ಇರಲಿ, ಸರ್ಕಾರದಿಂದ ಬರ್ತಿದೆ ಅಂದರೆ ಅದನ್ನು ತೊಗೊಂಡು ಯುಟಿಲೈಸ್ ಮಾಡ್ಕೋಬೇಕು, ಸುಮ್ಮನೆ ಹಾಳು ಮಾಡೋದಲ್ಲ. ನೋಡಿ, ಈ ಥರ ತೊಗೊಂಡು ಹಾಲು ಪುಡಿ ಕುಡಿಲಿಲ್ಲ ಅಂದರೂ ಈ ಥರ ತೊಗೊಂಡು ಮಾಡ್ಕೊಂಡು ತಿಂದರೆ ನಮಗೂ ಖುಷಿಯಾಗುತ್ತೆ, ಕೊಟ್ಟವ್ರಿಗೂ ಖುಷಿಯಾಗುತ್ತೆ. ಅದನ್ನು ನಾವು ಯುಟಿಲೈಸ್ ಮಾಡ್ಕೊಂಡ್ವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ನು ನಮಗಿರುತ್ತೆ. ಸೊ ನಾನು ಡೈರೆಕ್ಟಾಗಿ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ಆಲ್ರೆಡಿ ಒಂದು ಸತಿ ಹಾಕಿದ್ದೆ. ಇದನ್ನು ಒನ್ ಒನ್ ಟೂ ಇಂದ ತ್ರೀ ಅವರ್ಸ್ ನೆನೆಯಕ್ಕೆ ಚೆನ್ನಾಗಿ ಬಿಟ್ಟರೆ ತುಂಬ ಚೆನ್ನಾಗಿ ಸಖತ್ತಾಗಿರುತ್ತೆ ಟೇಸ್ಟು. ಹ್ಞೂ ಏನು ಏನಮ್ಮ? I love you Peppy Peppy, I love you Jashvika. It ಮುಡ್ಕೊಳ್ಳ? Thank you thank you ಹೇಳಿದ್ರೆ ಏನು ಹೇಳಬೇಕು? Welcome.
ಅಮ್ಮ ಅಪ್ಪನ ಬರೋಣ.
ನಾನು ಆಲ್ರೆಡಿ ಹೇಳಿದೆ ಚಳಿ ಚಳೀಲಿ ಬಿ ತುಂಬ ಏನಾರ ತಿನ್ನಬೇಕು ಅನಿಸುತ್ತೆ ಅಂತ. ಸೊ ನಮ್ಮೂರಲ್ಲಿ ಫಸ್ಟ್ ಟೈಮ್ ಇಷ್ಟು ಜೋರಾಗಿ ಮಳೆ ಬರ್ತಿದ್ದು ಬರ್ತಿತ್ತು, ಸ್ವಲ್ಪ ಸ್ವಲ್ಪ ಹನಿ ಹನಿ ಬರ್ತಿತ್ತು. ಬಟ್ ಇವತ್ತು ತುಂಬಾ ಜೋರಾಗಿ ಬರ್ತಿತ್ತು. ಅದೇ ಟೈಮ್ಗೆ ನಾನು ಗುಲಾಬ್ ಜಾಮೂನ್ ಮಾಡಿದ್ನ. ಖಾರನೇ ಆಗಲಿ ಸ್ವೀಟೇ ಆಗಲಿ ಮಳೇಲಿ ಕೂತ್ಕೊಂಡು ತಿಂತಿರೋ ಟೇಸ್ಟೇ ಬೇರೆ. ಸೊ ಎಲ್ಲ ಆಗಿತ್ತು. ನಾನು ಒಂದು ತಿಂದು ನೋಡೋಣ ಟೇಸ್ಟ್ಗೆ, ಯಾಕಂದರೆ ನನಗೆ ಸ್ವೀಟ್ ಅಂದರೆ ಅಷ್ಟಕ್ಕಷ್ಟೇ ಅಷ್ಟಕ್ಕಷ್ಟೇ. ಸೊ ನಾನೊಂದು ತಿಂದೆ. ಆಮೇಲೆ ಅದೇ ಟೈಮ್ಗೆ ನನ್ನ ಹಸ್ಬೆಂಡ್ ಬಂದರು, ಎಲ್ಲೋ ಹೋಗಿದ್ದರು, ಅವ್ರಿಗೂ ಹಾಕ್ಕೊಟ್ಟೆ. ಓ ಟೇಸ್ಟ್ ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿದೆ. ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಇದ್ದರೆ ತುಂಬ ಇನ್ನೂ ಸಾಫ್ಟಾಗಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ನಂಗಾಗ ಫುಲ್ ಖುಷಿ ಆಯಿತು. ಫಸ್ಟ್ ಟ್ರೈ ಟ್ರೈ ಮಾಡಿದ್ದು ಇಷ್ಟು ಚೆನ್ನಾಗಿ ಬಂದಿತ್ತಲ್ಲ ಅಂತ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. Thank you for watching my video. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye everyone.